Hi, welcome to our Karunaduadda YouTube channel. ನಾವಿವತ್ತು ಕೆ ಎ village accountant ಹುದ್ದೆಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡ್ತಿದ್ದೀವಿ. ಸೊ ಪ್ಲೀಸ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಮಾಡೋ ಯು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ಗೂಗಲ್ಗೆ ಹೋಗ್ಬಿಟ್ಟು ಕೆ ಇ ಎ ಅಂತ ಸರ್ಚ್ ಮಾಡಿ. ಅಲ್ಲಿ ನಿಮಗೆ ಕೆ ಇ ಎ ಹೋಮ್ ಅಂತ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನೇಮಕಾತಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ನಿಮಗೆ ಇಲ್ಲಿ ಒಂದು ಐದಾರು ಆಪ್ಷನ್ ತೋರಿಸುತ್ತೆ. ಅದರಲ್ಲಿ ಫಸ್ಟು ನೀವು village accountant ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾಗಿದ್ದರೆ ಯಾವ ಜಿಲ್ಲೆಗೆ, ಒಂದು ಜಿಲ್ಲೆಗೆ ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಸೊ ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಡಿಸೈಡ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಫಸ್ಟು ನಿಮಗೆ ಯಾವ್ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ ಅನ್ನೋದನ್ನು ತೋರಿಸ್ಬಿಡ್ತೀನಿ, ಮತ್ತು ಯಾವ್ಯಾವ ಎಷ್ಟೆಷ್ಟು ಮೀಸಲಾತಿದೆ, ಯಾವುದಕ್ಕೆ ಮೀಸಲಾತಿ ಇದೆ ಅನ್ನೋದನ್ನು ತೋರಿಸ್ತೀನಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ಪಿ ಡಿ ಎಫ್ ಓಪನ್ ಆಗುತ್ತೆ. ಇಲ್ಲಿ ಬೆಂಗಳೂರು ನಗರ ಈ ಜಿಲ್ಲೆಯಲ್ಲಿ ನಿಮಗೆ ಪ್ರವರ್ಗ ಒಂದು, two A, two B, three A, three B ಈ ಥರ ಎಲ್ಲ ಇದ್ದು ಎಷ್ಟು ಟೋಟಲ್ ಮೂವತ್ತೆರಡು ಪೋಸ್ಟ್ ಇದ್ದಾವೆ. ಮತ್ತು ಯೋಜನಾ ನಿರಾಶ್ರಿತ, ಕನ್ನಡ ಮಾಧ್ಯಮ, ಅಂಗವಿಕಲ, ಗ್ರಾಮೀಣ ಮಹಿಳಾ ಅಭ್ಯರ್ಥಿ ಈ ಥರ ಎಲ್ಲ ಮೀಸಲಾತಿ ಇದೆ. ಸೊ ನೀವು ಈ ಥರ ಎಲ್ಲ ಡಿಸ್ಟಿಕ್ ಬ ಡಿಸ್ಟಿಕ್ದು ಇಲ್ಲಿ ಡೀಟೇಲ್ಸ್ ಇದ್ದು, ಸೊ ನೀವು ಒಂದು ಸತಿ ಚೆಕ್ ಮಾಡ್ಕೋಬಹುದು. ಚೆಕ್ ಮಾಡಿಕೊಂಡು ಎಲ್ಲಿ ನಿಮಗೆ ಜಾಸ್ತಿ ಮೀಸಲಾತಿ ಸಿಗುತ್ತೋ ಅದು ನೀವು ಆ ಡಿಸ್ಟಿಕ್ಗೆ ಅರ್ಜಿನ ಹಾಕ್ಬೋದು. ಸೊ ಡಿಸ್ಟಿಕ್ ಡಿಸೈಡ್ ಮಾಡಿದ್ಮೇಲೆ ನಾವು ವಿ ಎ ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊತಿದ್ದೀನಿ. ಫಸ್ಟು ನಾವು ಡೀಟೇಲ್ಸ್ ಹಾಕಬೇಕು. ಸೊ ನಾನು ಫಸ್ಟ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಇಲ್ಲಿ ನೀವು ನಿಮ್ಮ ಡೀಟೇಲ್ಸ್ನ ಹಾಕಿ ಫಸ್ಟು ಹುದ್ದೆನ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸ್ತಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ನಿಮ್ಮ ನೇಮ್ ಹಾಕಿ, S S L C marks ಕಾರ್ಡಲ್ಲಿ ಇರುತ್ತಲ್ಲ ಸೇಮ್ ಹಾಗೆ ಹಾಕಬೇಕು, ಮಿಸ್ಟೇಕ್ ಆದರೆ ತೊಂದರೆ ಆಗುತ್ತೆ. ಸೊ ಸೇಮ್ ಹಾಕಿ. ನೆಕ್ಸ್ಟು ನಿಮ್ಮ ತಾಯಿಯ ಹೆಸ್ರು ಹಾಕಿ, ನೆಕ್ಸ್ಟು ತಂದೆಯ ಹೆಸ್ರು ಹಾಕಬೇಕು. ನೆಕ್ಸ್ಟು ನೀವು ಲಿಂಗವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕು. ಇದಾದಮೇಲೆ ನಿಮಗೆ ಕ್ಯಾಟಗರಿಲಿ ಮೀಸಲಾತಿ ಸಿಗ್ತಿದ್ರೆ ಆರ್ ಡಿ ನಂಬರ್ ಕೇಳುತ್ತೆ, ಆರ್ ಡಿ ನಂಬರ್ ಹಾಕಿ. ನೆಕ್ಸ್ಟು ಎಸ್ ಎಸ್ ಎಲ್ ಸಿಲಿರೋ ಮಾರ್ಕ್ಸ್ ಕಾರ್ಡಲ್ಲಿರೋ ಡೇಟ್ ಆಫ್ ಬರ್ತ್ ಹಾಕಬೇಕು. ನೆಕ್ಸ್ಟು ನಿಮ್ಮದು ಪರ್ಮನೆಂಟ್ ಅಡ್ರೆಸ್ ಹಾಕಬೇಕು.
ಪಿನ್ ಕೋಡ್ ಕರೆಕ್ಟಾಗಿ ಹಾಕಿ. ನೆಕ್ಸ್ಟು ಇಲ್ಲಿ ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಕಮ್ಯುನಿಕೇಷನ್ ಅಡ್ರೆಸ್ಸು ಎರಡು ಸೇಮಾ ಅಂತ ಕೇಳುತ್ತೆ. ಎರಡು ಒಂದೇ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತಲೇ ಇರಲಿ. ಕಮ್ಯುನಿಕೇಷನ್ ಅಡ್ರೆಸ್ ಬೇರೆ ಹಾಕಿ. ನೆಕ್ಸ್ಟು ಮೊಬೈಲ್ ನಂಬರ್ ಹಾಕಬೇಕು. ಅದಾದಮೇಲೆ ಇಮೇಲ್ I D ಹಾಕಬೇಕು. ನೆಕ್ಸ್ಟು ನಿಮಗೆ ಮದುವೆ ಆಗಿದೆ ಅಂತ ಕೇಳುತ್ತೆ. ಆಗಿದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ನೋ ಅಂತ ಹಾಕಿ. ಗ್ರಾಮೀಣ ಅಭ್ಯರ್ಥಿ ಮೀಸಲಾತಿ ಕೇಳುತ್ತೆ. ನೀವು ಒನ್ ಟು ಟೆಂತು ಕನ್ನಡ ಮಾಧ್ಯಮದಲ್ಲಿ, ಸಾರಿ, ಗ್ರಾಮೀಣ ಅಭ್ಯರ್ಥಿ ಅಂದರೆ ಹಳ್ಳೀಲಿ ಕಲ್ತಿದ್ರೆ ಗ್ರಾಮೀಣ ಅಭ್ಯರ್ಥಿ ರಿಸರ್ವೇಷನ್ ಸಿಗುತ್ತೆ, ಎಸ್ ಅಂತ ಕೊಡಿ. ನೆಕ್ಸ್ಟು ಕನ್ನಡ ಮಾಧ್ಯಮ ಸೇಮ್ ಒನ್ ಟು ಟೆಂತು ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ರೆ ಎಸ್ ಅಂತ ಹಾಕಿ. ಯೋಜನಾ ನಿರಾಶ್ರಿತ ಅಂದರೆ ಪಿ ಡಿ ಪಿ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಅಲ್ಲಿ ಆರ್ ಡಿ ನಂಬರ್ ಕೇಳುತ್ತೆ ನಿಮಗೆ. ನಿಮಗೆ reservation P D P certificate ಇದ್ದರೆ ಅದರದ್ದು ಎಸ್ ಅಂತ ಹಾಕಿ, ಆರ್ ಡಿ ನಂಬರ್ ಹಾಕಿ. ನೆಕ್ಸ್ಟು ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಎಸ್ ಅಂತ ಕೊಡಿ. ಮಾಜಿ ಸೈನಿಕ ಆಗಿದ್ದರೆ ಎಸ್ ಅಂತ ಕೊಡಿ. ಕೆ ಕೆ ಆರ್ದು ರಿಸರ್ವೇಷನ್ ಇದೆ, ಅದನ್ನು ಕೆ ಕೆ ಆರ್ ರಿಸರ್ವೇಷನ್ ಇದ್ದರೆ ನೀವು ಎಸ್ ಅಂತ ಕೊಡ್ಬೋದು. ನೆಕ್ಸ್ಟು ಏಜ್ ರಿಲ್ಯಾಕ್ಸೇಷನ್ ಬೇಕು ಅಂದರೆ ಎಸ್ ಅಂತ ಕೊಡ್ಬೋದು. Next S S L C number ಹಾಕಬೇಕು, ರಿಜಿಸ್ಟರ್ ನಂಬರು. ಸೆಲೆಕ್ಟ್ ಕ್ವಾಲಿಫಿಕೇಷನ್ ಅಂತ ಇದೆ, ಪಿ ಯು ಸಿ. ಇಲ್ಲಿ ನೀವು ಡಿಪ್ಲೊಮಾ ಆಗಿದ್ದರೂ ಕೂಡ ಅಪ್ಲೈ ಮಾಡ್ಬೋದು. ಮುಂಚೆ ಈಕ್ವಲೆಂಟ್ ಸರ್ಟಿಫಿಕೇಟ್ ಕೇಳಿದರು ಡಿಪ್ಲೊಮಾ ಅವ್ರಿಗೆ ಮತ್ತು I T I ಅವ್ರಿಗೆ, ಬಟ್ ಇವಾಗ ಡಿಪ್ಲೊಮಾ ಅವ್ರಿಗೆ ಈಕ್ವಲೆಂಟ್ ಸರ್ಟಿಫಿಕೇಟ್ ಬೇಕಾಗಿಲ್ಲ, I T I ಅವ್ರಿಗೆ ಮಾತ್ರ ಬೇಕೇ ಬೇಕು. ಈಗ ನೀವು ಪಿ ಯು ಸಿಲಿ ಎಷ್ಟು ಮಾರ್ಕ್ಸ್ ತಗೊಂಡಿದ್ದೀರಾ ಅದನ್ನ ಎಂಟರ್ ಮಾಡಿ. ನೆಕ್ಸ್ಟು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಟರ್ ಮಾಡಬೇಕು. ನೆಕ್ಸ್ಟು ಆರ್ಗನೈಜೇಷನ್ ನಂಬರು ಅಥವಾ ಬೋರ್ಡ್ ಹೆಸರು ಹಾಕಬೇಕು ಇಲ್ಲಿ.
ಹಾಕಿದ್ಮೇಲೆ ನೀವು ಗೌರ್ಮೆಂಟ್ ಸರ್ವೆಂಟಾ ಅಂತ ಕೇಳುತ್ತೆ. ಈಗಾಗಲೇ ಗೌರ್ಮೆಂಟ್ ಜಾಬ್ ಮಾಡ್ತಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಇರಲಿ. ನೆಕ್ಸ್ಟು ನಿಮ್ಮದು ಲಾಸ್ಟ್ ಆಧಾರ್ ಕಾರ್ಡ್ದು ಲಾಸ್ಟ್ ಫೋರ್ ಡಿಜಿಟ್ನ ಎಂಟರ್ ಮಾಡಿ. ನೆಕ್ಸ್ಟು ಸೆಲೆಕ್ಟ್ ಟೆಸ್ಟ್ ಸೆಂಟರ್ ಅಂತ ಟೆಸ್ಟ್ ಸೆಂಟರ್ ಅಂತ ಇದೆ. ನೀವು ಎಕ್ಸಾಮ್ನ ಎಲ್ಲಿ ಬರೀತೀರೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಆ್ಯನ್ಯುವಲ್ ಇನ್ಕಮ್ ಹಾಕಬೇಕು. ನಿಮ್ಮದು ಇನ್ಕಮ್ ಸರ್ಟಿಫಿಕೇಟಲ್ಲಿ ಎಷ್ಟಿರುತ್ತೋ ಅದನ್ನ ಹಾಕಿ. ನೆಕ್ಸ್ಟು ಇಲ್ಲಿ ಡಿಕ್ಲರೇಷನ್ ಅಂತ ಇರುತ್ತೆ, ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮದು ಡೀಟೇಲ್ಸ್ದೆಲ್ಲ ಪ್ರಿವ್ಯೂ ತೋರಿಸುತ್ತೆ. ಒಂದು ಸತಿ ವಿ ಎಲ್ಲ ಡೀಟೇಲ್ಸ್ನು ಚೆಕ್ ಮಾಡ್ಕೊಳ್ಳಿ ಸರಿಯಾಗಿದೆಯಾ ಅಂತ. ನೀವು ಯಾವ ಕಾಸ್ಟಿಗೆ ಸೇರಿರ್ತಾರೋ ಅದ್ರ ಮೇಲೆ ನಿಮ್ಮದು ಅಲ್ಲಿ ಫೀಸ್ ತೋರಿಸಿರುತ್ತೆ. ನೆಕ್ಸ್ಟು ಕೆಳಗಡೆ ಒಂದು ಕ್ಯಾಪ್ಚಾ ಇರುತ್ತೆ, ಅದನ್ನು ಎಂಟರ್ ಮಾಡಿ. ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಒಂದು ನಂಬರ್ ಬರುತ್ತೆ, ಅಪ್ಲಿಕೇಶನ್ ನಂಬರು. ಅದನ್ನ ಸ್ಕ್ರೀನ್ಶಾಟ್ ತಗೊಳ್ಳಿ, ಇಲ್ಲಾಂದರೆ ಬರೆದಿಟ್ಕೊಳ್ಳಿ. ನೆಕ್ಸ್ಟು ಹೋಮ್ ಮೇಲೆ ಕ್ಲಿಕ್ ಮಾಡಿ. ಸೆಕೆಂಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕು. ಅದು I D screenshot ತೆಗೆದಿರ್ತಾರಲ್ಲ, ಅದನ್ನ ಐ ಡಿನ ಎಂಟರ್ ಮಾಡಿ ಇಲ್ಲಿ, ಅಪ್ಲಿಕೇಶನ್ I ಡಿನ. ನೆಕ್ಸ್ಟು ನಿಮ್ಮದು ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಫೋಟೋ ಅಪ್ಲೋಡ್ ಮಾಡಬೇಕು. ಇದು ನೂರು ಕೆ ಬಿ ಒಳಗಡೆ ಇರಬೇಕು ಮತ್ತು ಜೆ ಪಿ ಜಿ ಫಾರ್ಮೆಟಲ್ಲಿ ಇರಬೇಕು. ನೆಕ್ಸ್ಟು ಸೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೈನ್ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೈನ್ ಕೂಡ ಅಪ್ಲೋಡ್ ಆಗುತ್ತೆ. ಈಗ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. Photo and sign uploaded successfully ಅಂತ ತೋರಿಸ್ತು. ಓಕೆ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಹೋಮ್ಗೆ ಹೋಗಿ ಈಗ ಫೀ ಪೇಮೆಂಟ್ ಮಾಡಬೇಕು. ಶುಲ್ಕ ಪಾವತಿ ಮೇಲೆ ಕ್ಲಿಕ್ ಮಾಡಿ. ಸೇಮ್ ಇವಾಗ ನೀವು ಹಾಕಿರೋ ಅಪ್ಲಿಕೇಶನ್ I ಡಿನೇ ಮತ್ತೆ ಎಂಟರ್ ಮಾಡಬೇಕು. ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಬೇಕು.
ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಒಂದು ಪೇಮೆಂಟ್ ಗೇಟ್ವೇ ತೋರಿಸುತ್ತೆ. ನಾನಿಲ್ಲಿ ಯು ಪಿ ಐ ಅಂತ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಶೋ ಕ್ಯೂ ಆರ್ ಕೋಡ್ ಅಂತ ಇದೆ. ಕ್ಯೂ ಆರ್ ಕೋಡ್ ಬರುತ್ತೆ. ನೀವು ಇದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಅಕೌಂಟಿಂದ ದುಡ್ಡು ಕಟ್ಟಾಗುತ್ತೆ. ನೀವು ಡೆಬಿಟ್ ಕಾರ್ಡನ್ನು ಯೂಸ್ ಮಾಡ್ಬೋದು ಅಥವಾ ನೆಟ್ ಬ್ಯಾಂಕಿಂಗ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಈ ಥರ ನೀವು ಫೀ ಪೇಮೆಂಟ್ ಮಾಡಿದ್ಮೇಲೆ ಮತ್ತೆ ಹೋಮ್ ಮೇಲೆ ಅದು ಹೋಮ್ಗೆ ಬರುತ್ತೆ. ಆವಾಗ ಮತ್ತೆ ಅಪ್ಲಿಕೇಶನ್ ಹಾಕ್ಬಿಟ್ಟು five eight date of birth hockey submit ಮೇಲೆ ಕ್ಲಿಕ್ ಮಾಡಿ. ನಂದು ಇನ್ನೂ ಪೇಮೆಂಟ್ ಮಾಡಿಲ್ಲ, ಸೊ ಪ್ರಿಂಟು ಬರ್ತಿಲ್ಲ. ನಿಮ್ಮದು ಪೇಮೆಂಟ್ ಆಗಿದ್ದರೆ ಇಲ್ಲಿ ನಿಮ್ಮದು ಅಪ್ಲಿಕೇಶನ್ ಓಪನ್ ಆಗಿಬಿಡುತ್ತೆ. ನೀವು ಅದನ್ನ ಪ್ರಿಂಟ್ ತೆಕ್ಕೊಬೋದು ಅಥವಾ ಸೇವ್ ಮಾಡಿಟ್ಕೋಬಹುದು. ಮುಂದೆ ಎಕ್ಸಾಮ್ ಹಾಲ್ ಟಿಕೆಟ್ ಬಂದಾಗ ಆ ನಂಬರ್ ಬೇಕಾಗುತ್ತೆ ಮತ್ತು ಅಪ್ಲಿಕೇಶನ್ ಕೂಡ ಬೇಕಾಗುತ್ತೆ. ಸೊ ಈ ರೀತಿಯಾಗಿ ನೀವು village accountant ಹುದ್ದೆಗೆ ಅರ್ಜಿ ಹಾಕ್ಬೋದು. Thank you so much. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.